Sir seat cover three thousand three ಹಂಡ್ರೆಡ್ಗೆ including ಫಿಟ್ಟಿಂಗ್.
ಹ್ಞೂ
ಈ ಮೆಟೀರಿಯಲ್ ನೋಡ್ಬೋದು, ಬಂದು ತೋರ್ಸೋದು ಒಂದು ಹಾಕೋದು ಒಂದಿಂದ.
ಓಕೆ.
ಕಸ್ಟಮರ್ ಬರೋದು ಮುಂಚೆ ಗೂಗಲ್ ರಿವ್ಯೂಸ್ ನಮ್ಗೆ ಚೆಕ್ ಮಾಡಲಿ ಬನ್ನಿ.
ಹ್ಞೂ ಹೇಗಿದೆ? ಹ್ಞೂ
ಗೂಗಲ್ ರಿವ್ಯೂಸ್ ಕಸ್ಟಮರ್ ಹತ್ರ ಕೇಳಿ ಹಾಕೊಳ್ತಾರೆ.
ಹ್ಞೂ
ತುಂಬಾ ಜನ ಸ್ಕ್ಯಾನರ್ ಇಟ್ಕೊಳ್ತಾರೆ ಅಂಗಡಿನಲ್ಲಿ, ಅದೆಲ್ಲ ನಮ್ದು ಏನಿಲ್ಲ. ಒಳ್ಳೆ ನಿಮ್ಮ ಮಿಕ್ಸರ್ಗೋಸ್ಕರ ಒಂದು ಒಳ್ಳೆ ಕಾಂಬೋ ತೊಗೊಂಡು ಬಂದಿದ್ದೀನಿ ಇವತ್ತು. Punch audio system four plus thirty two, Pioneer ಒಂದು ಕಾಂಪೋನೆಂಟ್, ಒಂದು ಕೋಎಕ್ಸಲ್, ಒಂದು ಕ್ಯಾಮ್ರಾ, ಒಂದು frame, coupler to coupler any vehicle ತೊಗೊಂಡು ಬರಲಿ, ಇನ್ಕ್ಲೂಡಿಂಗ್ ಫಿಟ್ಟಿಂಗ್.
okay.
ಆಮೇಲೆ ನಮ್ಮ ಸ್ಟಾಫ್ ಕಡೆಯಿಂದ ಏನೋ ತಪ್ಪಾದ್ರೆ throughout Karnataka one fifty kilometre ನಾವು ಸರ್ವಿಸ್ ಕೊಡ್ತೀವಿ.
ಹ್ಞೂ
Any vehicle any complaint ನಾವು ಸರ್ವಿಸ್ ಕೊಡ್ತೀವಿ ಕಸ್ಟಮರ್ಗೆ.
okay okay.
ತ್ರೀ ಸಿಕ್ಸ್ಟಿ ಸಿಸ್ಟಮು, ಒಂದು ಇನ್ಫಿನಿಟಿ ಕೋಎಕ್ಸೆಲ್ಲು, ಒಂದು ಕಾಂಪೊನೆಂಟು, ಒಂದು frame, three sixty camera including calibration ಜೊತೆಯಲ್ಲಿ.
ಹ್ಞೂ ಹ್ಞೂ okay. ಚೆಕ್ ಮಾಡೋಕ್ಕಾಗಲ್ಲ ಅದೇ.
ಕಸ್ಟಮರ್ ಕೊಟೇಶನ್ ಏನಕ್ಕೆ ಕೇಳೋದು ಹೇಳಿ? ಇವಾಗ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಇಂದ ಬರ್ತಾರೆ, ಅವ್ರ ಹತ್ರ ಬಜೆಟ್ ಇರುತ್ತಾ ಇಲ್ಲ.
ಹೌದು ಹೌದು
ಇವಾಗ ನಾವು ಕೊಟೇಶನ್ ತೊಗೊಂಡ್ಬಿಟ್ರೆ ಅವ್ರು ಅಷ್ಟದ್ನಲ್ಲಿ ಕೆಲಸ ಬಜೆಟ್ ತೊಗೊಂಡ್ ಬರ್ತಾರೆ, ಅಷ್ಟದ್ನಲ್ಲಿ ಕೆಲಸ ಮಾಡ್ಬೋದು.
ಹೌದು.
ಇವಾಗ ಇಲ್ಲಿ ಬಂದ್ಮೇಲೆ ಒಂದ್ ಲಕ್ಷ ಕೆಲಸ ಮಾಡ್ತಾರೆ, ಒಂದೂವರೆ ಲಕ್ಷ ಬಿಲ್ ಆಗಿರುತ್ತೆ, ಇನ್ನೂ ಐಟಮ್ ಹಾಕ್ಸಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತಲ್ಲ ಬಂದು.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೋಸ್ಕರ ಅವ್ರು ಏನ್ ಬೇಕು ಕೊಟೇಶನ್ ಅದನ್ನೇ ಕಳ್ಸೋದು, ಇಷ್ಟು ಅಮೌಂಟ್ ಎಷ್ಟಾಗಬೇಕು ಅಂತ.
ಹೌದು. ಹ್ಞೂ ಹೌದು. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ಬಂದಿದ್ದೀನಿ ನಾನು ಒಂದು ಹೊಸ ವಿಡಿಯೋ ಜೊತೆಗೆ. ವೀಕ್ಷಕರೇ, ನಿಮ್ಮ ಹತ್ರ ಒಂದು ಹೊಸ ಕಾರ್ ಇರಲಿ, ಹಳೆ ಕಾರ್ ಇರಲಿ, ನೀವು ಯಾವ್ದಾದ್ರು ಒಂದು ರೀಸನ್ಗೆ ಒಂದು ಆಕ್ಸೆಸರೀಸ್ ಹಾಕಿಸ್ಲೇಬೇಕಾಗುತ್ತೆ. ಆಕ್ಸೆಸರೀಸ್ ಅಂತ ಬಂದ ತಕ್ಷಣ ನಿಮ್ಮ ತಲೆಗೆ ಬರೋದೇ J C road, J C ಪಕ್ಕ ಜೆ ಸಿ ರೋಡ್ ಅಕ್ಕಪಕ್ಕ ಇರುವಂಥ ರಸ್ತೆಗಳು. ಸೊ ಇಲ್ಲಿ ಬಂದ್ರೆ ನಿಮಗೆ ಸಾವಿರಾರು ಶಾಪ್ಸ್ಗಳಿರುತ್ತೆ, ಎಲ್ಲಿಗೆ ಹೋಗ್ಬೇಕು, ಆಮೇಲೆ ಯಾವ್ದು ಜೆನ್ಯೂನ್ ಇರುತ್ತೆ, ಆಮೇಲೆ ಅವ್ರಿಗೂ ಯಾವ ಥರ ವರ್ಕ್ ಮಾಡ್ತಾರೆ, ಇದು ಯಾವುದು ನಿಮ್ಗೆ ಗೊತ್ತಿರಲ್ಲ. ಸೊ ಇದಕ್ಕೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಕೊಡಬೇಕು ಅಂತ ಹೇಳಿ ನಾನೊಂದು ಒಂದು ಶಾಪ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ಪ್ರತಿ ಒಂದು ಸೀಟ್ ಕವರ್ ಇಂದ ಹಿಡಿದು ಎಲ್ಲಾ ತರದ ಆಕ್ಸೆಸರೀಸ್ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಲಾಲ್ಬಾಗ್ನ ರೋಡಲ್ಲೇ ಇರುವಂತದ್ದು. ಆ ರೋಡು ಅಷ್ಟೇ ತುಂಬಾನೇ ವಿಶಾಲವಾಗಿದೆ, ಪಾರ್ಕಿಂಗ್ ಆಗ್ಲಿ ಏನಕ್ಕೂ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ, ಇದು ಓನರ್ನವ್ರನ್ನ ಮಾತಾಡ್ಸೋಣ ನಾವು, ಬನ್ನಿ ಹೋಗೋಣ. ಸೊ ವೀಕ್ಷಕರೇ, J fast track ನ ಓನರ್ ಆದಂತಹ ಅಶ್ವಾಕ್ ಅವ್ರು ನಮ್ಮ ಜೊತೆ ಇದ್ದಾರೆ. Sir, welcome to the channel sir.
Thank you sir, ನಮಸ್ಕಾರ.
ಹೇಗಿದ್ದೀರಾ ಸರ್?
ಗುಡ್, ನೀವಾಗಿದ್ದೀರಾ
ಓ ಸೂಪರ್ ಸರ್. ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಹೇಳಿ ಸರ್.
ಸರ್? ಇದು Lalbagh Fort Road, near M T R ಬರುತ್ತೆ.
Okay ಓಕೆ
ಎಮ್ ಟಿ ಆರ್ ಹತ್ರ ಬಂದು ಫೋನ್ ಮಾಡಿಕೊಟ್ರೆ ನಾನು ಕಸ್ಟಮರ್ ಕರ್ಕೊಳ್ತೇನೆ.
ಓಕೆ.
ಮೇನ್ ರೋಡ್ನಲ್ಲಿ.
ಯಾಕಂದ್ರೆ ತುಂಬಾ ಶಾಪ್ಸ್ ಇದೆ ಇಲ್ಲಿ, ಜನ ಕನ್ಫ್ಯೂಸ್ ಆಗ್ತಾರೆ.
ಹೌದು, ಫಾಸ್ಟಾಗಿ ಹೇಳಿದ್ರೆ ಯಾರು ತೋರಿಸ್ಬಿಡ್ತಾರೆ.
ಓಕೆ.
ಮೇನ್ ರೋಡ್ನಲ್ಲಿನೂ ಇರೋದು ನಮ್ಮ ಅಂಗಡಿ, ಪಾರ್ಕಿಂಗ್ ಇದೆ, ಇದು ಬಿಟ್ಟು ಗೋಡನ್ ಎಲ್ಲ ಇದೆ.
ಹ್ಮ್ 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 ಹೌದು. ಸೊ ಒಂದ್ ಹೇಳ್ಬೇಕಂದ್ರೆ ರೋಡ್ ವಿಶಾಲ ಆಗಿದೆ, ಬರೋರ್ಗೆ ಏನ್ ಪ್ರಾಬ್ಲಮ್ ಇರಲ್ಲ.
ಹೌದೌದು, ಏನಿಲ್ಲ, ಟೆನ್ಷನ್ ಇಲ್ಲ.
ಈ ಕೆಲವೊಂದ್ ಕಡೆ ಗಲ್ಲಿ ಎಲ್ಲ ಇರುತ್ತೆ, ಹೊಸ ಗಾಡಿಗಳು ಸ್ಕ್ರಾಚ್ ಆಗುತ್ತೆ ಅಂತ ಭಯ ಇರುತ್ತೆ.
ಹೌದೌದು, ನಮ್ಮದು ಮೇನ್ ರೋಡ್ನಲ್ಲಿ ಇದೆಯಲ್ಲ, ಹೌದು, ಭಯ ಆಗುತ್ತೆ ನಮ್ಮದು ಮನೆ.
ಸೊ ಇದು ಮೇನ್ ರೋಡಲ್ಲಿ ಇದೆ, ಅದು ನಾನು ವಿಡಿಯೋದಲ್ಲಿ ಹಾಕ್ತೀನಿ, ನೀವು ಚೆಕ್ ಮಾಡ್ಬೋದು.
ಬನ್ನಿ ಸರ್, ನಿಮ್ಮ ನಿಮ್ಮ ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ಆಫರ್ ಕೊಡ್ತೀನಿ, ತಗೊ ತಗೊಳ್ಳಿ.
ಸರ್ ಏನೇ ಹೌದಾ ಸರ್? ಓಕೆ
ನಿಮ್ಮ ವೀಕ್ಷಕರಿಗೋಸ್ಕರ ಒಳ್ಳೆ ಒಂದು ಸಿಸ್ಟಮ್ ಆಫರ್ ಕೊಡ್ತೀನಿ.
Okay.
Four plus thirty two system Punch audio ಅದು, ಒಂದು ಪೈನಿಯರ್ ಕೋಎಕ್ಸಲ್, ಒಂದು ಪೈನಿಯರ್ ಕಾಂಪೋನೆಂಟ್, ಒಂದು ಕ್ಯಾಮ್ರಾ, ಒಂದು ಫ್ರೇಮ್,
ಹ್ಞೂ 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 ಹ್ಞೂ
With coupler to coupler, any vehicle coupler to coupler vehicle ಆಗುತ್ತೆ.
ಹ್ಞೂ
ವೈರ್ ಏನು ಸ್ಕಿನ್ ಮಾಡಲ್ಲ. ಈ ಇಷ್ಟು ಸೇರಿ ಕಾಂಬೋ ನೋಡಿ, ಈ ಕಾಂಬೋ ಎಲ್ಲ ಸೇರಿ ನಿಮಗೆ ಟ್ವೆಲ್ ತೌಸಂಡ್ ಏಯ್ಟ್ ಫಿಫ್ಟಿಗೆ ನಾನು ಈ ಕಾಂಬೋ ಕೊಡ್ತಾ ಇದ್ದೀನಿ.
ಸೊ ಇದೆಲ್ಲ ಸೇರಿ twelve thousand five fifty.
Twelve thousand eight ಫಿಫ್ಟಿಗೆ including ಫಿಟ್ಟಿಂಗ್ ಎಲ್ಲ ಕಾರ್ಗೆ ಯಾವ ಗಾಡಿ ಬೇಕಂತ ಹಾಕೊಂಡು.
So ಇದು ಎಲ್ಲ ಕಾರ್ಗೂ ಫಿಟ್ ಆಗುತ್ತಾ? ಓಕೆ. ಸೊ ಯಾರಾದರೂ ಸಿಸ್ಟಮ್ ಹಾಕ್ಸ್ಬೇಕಂತ ಹೇಳಿದ್ರೆ ಒಂದು ಒಳ್ಳೆ ಆಫರ್ ಇದು.
ಇದ್ರ ಜೊತೆನಲ್ಲಿ ಒಂದು ಬಂದ ಇದು ಪೈನಿಯರು ಕಾಪಿ ಇಲ್ಲ ಸ್ಪೀಕರ್, ಇದು ಜಿನಿನ್ Scanner ಬರುತ್ತೆ, ವಾರಂಟಿ ಕಾರ್ಡ್ ಬರುತ್ತೆ, ಅಫಿಷಿಯಲ್ ಬಿಲ್ ಕೊಡ್ತೀನಿ, ಥ್ರೂಔಟ್ ಇಂಡಿಯಾ ವಾರಂಟಿ ಕ್ಲೇಮ್ ಮಾಡ್ಬೋದು.
Okay, genuine. ಓಕೆ.
ಇದ್ರ ಜೊತೆನಲ್ಲಿ ಒಂದು ಕ್ಯಾಮ್ರಾ, ಒಂದು frame, socket to socket twelve thousand eight fifty camera sir.
So camera ಸೇರಿ twelve thousand twelve eight fifty. Okay okay
ಅದು ಬಿಟ್ಟು ನಮ್ಮ ಹತ್ರ ಆಟೋ ಕ್ರಾಂಕ್ ಇದೆ, ಸಿಸ್ಟಮ್ ಆಟೋ ಕ್ರಾಂಕ್ ಇದೆ.
ಓಕೆ
ತುಂಬಾ ಜನ ಇವಾಗ ಊಫರ್ ಬೇಕಂದ್ರೆ ಅಂಡರ್ ಸೀಟ್ ಊಫರ್ ಕೇಳ್ತಾರೆ.
ಓಕೆ
ಪೈನಿಯರ್ನಲ್ಲಿ ಅಂಡರ್ ಸೀಟ್ ಊಫರ್ ಇದೆ, ಹೈ ಎಂಡ್ ಇದೆ, ಬೇಸಿಕ್ ಇದೆ. ಇದರಲ್ಲಿ ಆಡಿಸನ್ ಎಲ್ಲ ಕೌಂಟರ್ನಲ್ಲಿ ಸಿಗಲ್ಲ ನಿಮಗೆ ಪ್ರಾಡಕ್ಟ್ಸು, ನಮ್ಮ ಕೌಂಟರ್ನಲ್ಲಿ ಸಿಗುತ್ತೆ ಆಡಿಸನ್.
ಓಕೆ ಓಕೆ ಹ್ಞೂ ಹ್ಞೂ ಸೊ ಆಡಿಸನ್ ಒಂದು ಒಳ್ಳೆ ಬ್ರ್ಯಾಂಡ್ ಅಲ್ಲ ಸರ್?
ಒಳ್ಳೆ ಬ್ರ್ಯಾಂಡ್, ತುಂಬಾ ಜನ ಕೇಳ್ತಾರೆ ಆಡಿಸನ್ ಬೇಕು ಅಂತ. ಇನ್ಫಿನಿಟಿ ಇದೆ, ರಾಕ್ಫೋರ್ಡ್ ಇದೆ ಸರ್.
ಓಕೆ.
ಇಂಥ ಬ್ರ್ಯಾಂಡ್ ಇಲ್ಲ ಅಂತ ಎಲ್ಲ ಎಲ್ಲ ಬ್ರೋಡ್ ಬ್ರ್ಯಾಂಡ್ ಇದೆ ನಿಮ್ಗೆ.
ಸೊ ಕಂಪ್ಲೀಟ್ ಯಾವ ಬ್ರ್ಯಾಂಡ್ ಬೇಕಂದ್ರೂ ಯಾವಾಗ ಬಂದ್ರೂ ಸಿಗುತ್ತೆ.
ಯಾವ ಬ್ರ್ಯಾಂಡ್ ಬೇಕು ಎಲ್ಲ ಸ್ಟಾಕ್ನಲ್ಲಿ ಇರುತ್ತೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸದಲ್ಲಿ ಇದ್ರೂ ಕೆಲಸ ಮಾಡಿಸ್ಕೊಡ್ತೀವಿ.
ಓಕೆ
ಕಸ್ಟಮರ್ ಗಾಡಿ ತೊಗೊಂಡ್ಬಿಟ್ಟು ಬಿಟ್ಬಿಡ್ಬೇಕು, ಇಲ್ಲಿ ನಾವು ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ ನಿಮ್ಗೆ.
ಓಕೆ. ಸೊ ವೀಕ್ಷಕರೇ, ಇದೇನು ನೋಡ್ತಾ ಇದ್ದೀರಾ ಇದು ಅಷ್ಟೇ ಅಲ್ಲ, ಮೇಲ್ಗಡೆ ಈ ಕಂಪ್ಲೀಟ್ ಬಿಲ್ಡಿಂಗೇ ಇವ್ರದ್ದು. ಸೊ ಬಿಲ್ಡಿಂಗು ವಿಡಿಯೋದಲ್ಲಿ ಕವರ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು.
ಬಿಲ್ಡಿಂಗ್ ಇದೆ. ಇನ್ನೊಂದು
ಸರ್, ಇಲ್ಲಿ ಬಿಲ್ಡಿಂಗಲ್ಲಿ ಏನೇನು ಏನೇನು ಕೊಡ್ತೀರಾ ಸರ್ ನೀವು ಫೆಸಿಲಿಟೀಸು?
ಸರ್, ಸೀಟ್ ಕವರ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗು.
ಓಕೆ
ಕೆಳಗಡೆ retail, ಫಸ್ಟ್ ಫ್ಲೋರ್ನಲ್ಲಿ seat cover manufacturing, third ಫ್ಲೋರ್ನಲ್ಲಿ wholesale, fourth ಫ್ಲೋರ್ನಲ್ಲಿ wholesale, ಅಷ್ಟಕ್ಕೆ ಸ್ಟಾಕ್ ಇದೆ ನಮ್ಮ ಹತ್ರ.
okay ಹಾಂ ಹಾಂ
ಇನ್ನೊಂದು ನಾವು ಬಂದು ಎಲ್ಲ ಐಟಮ್ಗೆ ಡೀಲರ್ಸ್ಗಳು ಇದೆ.
ಓಕೆ, ನೋಡ್ಬೋದು ಇಲ್ಲಿ ತುಂಬಾ ಸರ್ಟಿಫಿಕೇಟ್ಸ್ ಇದೆ.
ಪೈನಿಯರ್ ಇರಲಿ, ಸೋನಿ ಇರಲಿ, ಜೆ ವಿ ಸಿ ಇರಲಿ, ಜೆ ಬೆಲ್ ಇರಲಿ, ಬ್ಲಾಕ್ ಬಾಸ್ಟರ್ ಇರಲಿ, ನೋಡಿ ಆಡಿಷನ್ ಇರಲಿ, ತುಂಬ ಐಟಮ್ಸ್ ಇದೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಎಲ್ ಇ ಡಿನಲ್ಲಿ ವಾರ್ಮ್ ಲೈಟ್ಸ್ ಇದೆ, ಯಾವ್ದು ಬೇಕು ಇದೆ ಬನ್ನಿ
ಓಕೆ. ಸೊ ಬೇಕಂದ್ರೆ ಕಸ್ಟಮರ್ಸ್ ಒಂದು ನಾಲ್ಕು ಕಡೆ ಚೆಕ್ ಮಾಡ್ಕೊಂಡು ಪ್ರೈಸ್ನ ಬರ್ಬೋದಲ್ಲ ಸರ್?
ಸರ್. ನಾಲ್ಕು ಕಡೆ ಅಲ್ಲ, ಹತ್ತು ಕಡೆ ನೋಡ್ಕೊಂಡು ಬರ್ಲಿ.
ಹ್ಞೂ
ನಮ್ಮ ರೇಟ್ ಏನಿದೆ ಅದಕ್ಕಿಂತ ಮಾರ್ಕೆಟ್ ಎಲ್ಲ ವಿಚಾರಿಸ್ಕೊಂಡು ನಮ್ಮ ಹತ್ರ ಬರಲಿ, ಇನ್ನೂ ರೇಟ್ ಒಳ್ಳೆ ಕೊಡ್ತೀನಿ.
ಓಕೆ
ಇದಿರಲಿ, diamond system ಇರಲಿ, ಡೈಮಂಡ್ ಸಿಸ್ಟಮ್ನಲ್ಲಿ ತ್ರೀ ಸಿಕ್ಸ್ಟಿ ಇದೆ.
ಓಕೆ.
ನಮ್ಮ ಬ್ರದರ್ ನಿಮ್ಗೆ ಆಲ್ರೆಡಿ ಇಂಟ್ರೊಡ್ಯೂಸ್ನಲ್ಲಿ ಹೇಳಿದ್ದಾರೆ.
ಹಾಂ, ಹೌದು ಹೌದು.
ಒಳ್ಳೆ ರೇಟ್ಗೆ ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ಮಾಡ್ಕೊಡ್ತೀವಿ, ವಿತ್ ಕ್ಯಾಲಿಬ್ರೇಷನ್ ಮಾಡ್ಕೊಡ್ತೀವಿ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಅವ್ರ ರೇಟ್ ಏನು ಇಂಕ್ವೈರಿ ಮಾಡ್ತಾರೆ ಅದಕ್ಕಿಂತ ಒಳ್ಳೆ ರೇಟೇ ಕೊಡ್ತೀವಿ
ಮತ್ತೆ quality of work main sir. ಇಲ್ಲ ಯಾವುದೋ ವಿಡಿಯೋ ನೋಡ್ಕೊಂಡ್ ಬಂದ್ಬಿಡ್ತಾರೆ, ಕೊನೆಗೆ ವರ್ಕ್ ಸ್ಟಾರ್ಟ್ ಮಾಡೋದ್ಮೇಲೆ ಅವ್ರು ಹೆಂಗೆಂಗೋ ಎಕ್ಸ್ಪರ್ಟೈಸ್ ಇರಲ್ಲ, ಏನಿರಲ್ಲ, ಎಲ್ಲೋ ಬಿಚ್ಚೋದು, ಏನೋ ಒಂದು ಮಾಡ್ಬಿಡೋದು.
ಸರ್. ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಶೋರೂಮ್ನಲ್ಲಿ ಫಸ್ಟ್ ಕ್ವಾಲಿಟಿ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ, ಸೆಕೆಂಡ್ ಕ್ವಾಲಿಟಿ ವರ್ಕ್, ಅದು ಎರಡೇ ನಾವು ಮೇಂಟೈನ್ ಮಾಡೋದು.
ಹ್ಞೂ ಹ್ಞೂ ಓಕೆ.
ರೇಟು ಎಲ್ಲರ ಕಸ್ಟಮರ್ ಕೇಳೇ ಕೇಳ್ತಾರೆ, ರೇಟ್ ನಮಗೆ ಕೊಡಿ ಅಂತ.
ಹೌದು
ರೇಟಿಂದ ಕ್ವಾಲಿಟಿ ಆ್ಯಂಡ್ ಫಿಟ್ಟಿಂಗ್ ಅದೇ ಇರೋದು ನಮ್ಮ ಹತ್ರ.
ಹೌದು.
ಕಸ್ಟಮರ್ ತುಂಬಾ ತುಂಬಾ ದೂರದಿಂದ ಹುಡ್ಕೊಂಡು ಬರ್ತಾರೆ, ಬಂದಿದ್ದು ಮಾಡ್ಕೊಡ್ತೀನಿ ಯಾವ ಗಾಡಿ.
ಓಕೆ ಸರ್, ಹೇಳಿ ಸರ್ ಸೀಟ್ ಕವರ್ ಬಗ್ಗೆ.
Sir seat cover three thousand three ಹಂಡ್ರೆಡ್ಗೆ ಇನ್ಕ್ಲೂಡಿಂಗ್ ಫಿಟ್ಟಿಂಗ್.
ಹ್ಞೂ
ಈ ಮೆಟೀರಿಯಲ್ ನೋಡ್ಬೋದು, ಬಂದು ತೋರ್ಸೋದು ಒಂದು ಹಾಕೋದು ಒಂದಿಂದ.
ಓಕೆ. ಹ್ಞೂ
Material ನೋಡಲಿ, ಫಿಟ್ಟಿಂಗ್ ಮಾಡಲಿ. ಇದು ಇಷ್ಟ ಇದ್ರೆ ಇದು ಹಾಕೊಳ್ಳಿ, ತ್ರೀ ತೌಸಂಡ್ ತ್ರೀ ಹಂಡ್ರೆಡ್. ಇದಕ್ಕಿಂತ ಹೈ ಎಂಡ್ ಸೀಟ್ಸ್ ಕವರ್ ಇದೆ ನಮ್ಮ ಹತ್ರ.
ಓಕೆ.
ಇದು three thousand three hundred material ನೋಡ್ ನೋಡ್ಬೋದು ನೀವು ಹೆಂಗಿದೆ ಅಂತ.
ಇದೆಲ್ಲ ಫೈವ್ ಸೀಟರ್ಗಲ್ವ ಸರ್?
ಫೈವ್ ಸೀಟರ್ಗೆ three thousand three hundred including fitting, no labour charge.
okay. ಹಾಂ ಹಾಂ.
ಇದು ನಮ್ಮ ಫ್ಯಾಕ್ಟ್ರಿ.
ಓಕೆ.
ಏನು ಮಾಡ್ತಾರೆ, ಬೇರೆ ಯೂಟ್ಯೂಬರ್ಗೆ ಕರ್ಕೊಂಡು ಬಂದು ನಮ್ಮ ಫ್ಯಾಕ್ಟ್ರಿ ತೋರಿಸ್ಬಿಟ್ಟು ನಮ್ಮದೇ ಒನ್ ನಮ್ಮದೇ ಒನ್ ಅಂತ ಹೇಳ್ತಾರೆ.
ಹ್ಞೂ. ಹಾಂ ಹಾಂ.
ಕಸ್ಟಮರ್ ಬಂದು ಚೆಕ್ ಮಾಡ್ಕೊಂಡು ಮಾಡ್ಕೊಂಬೋದು.
ಹ್ಞೂ.
ಇಲ್ಲಿ ಇಡೀ ಮಾರ್ಕೆಟ್ನಲ್ಲಿ ನಮ್ಮ ಫ್ಯಾಕ್ಟ್ರಿ ತೋರಿಸ್ಬಿಟ್ಟು ತುಂಬ ಜನ ಕೆಲಸ ಮಾಡ್ಕೊಳ್ಳಿ. ನಮ್ದು ಅಂದಿಲ್ಲ, ನಾವು ಡೈರೆಕ್ಟ್ ಸ್ಟಾಪ್ ವರ್ಕಿ ಕೆಲಸ ನಡೆಯುತ್ತೆ
ಹೌದು ಹೌದು. ಈ ಕೆಲವು ಕಸ್ಟಮರ್ಸ್ ಬೇರೆ ಆಕ್ಸೆಸರಿ ಶಾಪ್ಗೆ ಹೋಗ್ಬಿಡ್ತಾರೆ. ಸೊ ಅವ್ರ ಹತ್ರ ಸೀಟ್ ಮ್ಯಾನುಫ್ಯಾಕ್ಚರಿಂಗ್ ಇರಲ್ಲ, ಅವ್ರು ನಿಮ್ಮ ಹತ್ರನೇ ಪರ್ಚೇಸ್ ಮಾಡಿ ಕೊಡೋದಲ್ಲ ಸರ್ ಅವರು?
ಸರ್. ಇಲ್ಲಿ ಮಾರ್ಕೆಟ್ಗೆ ನಾವು ಆಗಸ್ಟ್ ಕೌಂಟ್ರ್ ಏನಿದೆ ಅವ್ರಿಗೆ ನಾವು ಹೊಲ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ವರ್ಕ್ ನೋಡ್ಬೋದು ಹೆಂಗ್ ನಡೀತಾ ಇದೆ ಅಂತ.
ಹ್ಞೂ.
ಸ್ಟಾರ್ಟಿಂಗ್ ಎಲ್ಲ ನೋಡಿ ವರ್ಕ್ ನಡೀತಾ ಇರ್ಬೋದು ಹೆಂಗಿದೆ ಅಂತ ಎಲ್ಲ ನೋಡ್ಕೊಂಡು ನಮ್ಮ ಹತ್ರ ಬಂದು ಮಾಡಿಸ್ಕೊಂಡು ಹೋಗಿ.
ಹೌದು. ಓಕೆ.
ಬೇರೆಯವರು ನಮ್ಮ ಫ್ಯಾಕ್ಟ್ರಿ ನಮ್ಮ ಫ್ಯಾಕ್ಟ್ರಿ ಅಂತಾರೆ, ನಾವು ಡೈರೆಕ್ಟ್ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದು.
ಹೌದು. ಹ್ಞೂ ಹ್ಞೂ
ಟೋಟಲ್ ಈ ಬಿಲ್ಡಿಂಗ್ನಲ್ಲಿ ಫೋರ್ತ್ ಫ್ಲೋರ್ನಲ್ಲಿ ಟೋಟಲ್ ಆಕ್ಸೆಸರೀಸ್ ಅದು ನಿಮಗೆ, ಬೇರೆ ಏನು ಸಿಗಲ್ಲ ನಿಮಗೆ, ಟೋಟಲ್ ಆಕ್ಸೆಸರೀಸ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಇನ್ನೊಂದು ಒಳ್ಳೆ ತ್ರೀ ಸಿಕ್ಸ್ಟಿ ಆಫರ್ ಕೊಡ್ತೀನಿ ನಿಮ್ಮ ಕಸ್ಟಮರ್ಗೆ. ಬನ್ನಿ ನಿಮ್ಮ
ಓಕೆ ಸರ್, ಯಾವುದೋ ಕಾಂಬೋ ಕೊಡ್ತೀನಿ ಅಂತ ಹೇಳಿದ್ರೆ trending ಇರೋಂಥ diamond system ಸರ್, ಹೇಳಿ ಸರ್ ಅದ್ರ ಬಗ್ಗೆ.
ಬನ್ನಿ ಸರ್, ಡೈಮಂಡ್ ಕಾಂಬೋ ಕೊಡ್ತೀನಿ. ಇನ್ಫಿನಿಟಿ ಒಂದು ಕಾಂಪೌಂಡೆಂಟು, ಒಂದು coaxial, diamond three sixty system with two K with camera, three sixty ನಾಲ್ಕು ಕ್ಯಾಮ್ರಾ, ಒಂದು ಫ್ರೇಮ್.
ಹ್ಞೂ ಹ್ಞೂ ಹ್ಞೂ. okay. ಹ್ಞೂ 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 ಹ್ಞೂ.
ಇದ್ರದ್ದು ಡೆಮೋ ನೋಡ್ಬೋದು ನೀವು ಹೆಂಗಿದೆ ಅಂತ. ಎಲ್ಲ ಡಿ ಎಸ್ ಪಿ ಎಲ್ಲ ಇದೆ ಬರುತ್ತೆ ನಿಮಗೆ.
ಹೌದು ಸರ್,
ಡಿ ಎಸ್ ಪಿ ಬರುತ್ತೆ, ಹೆಂಗ್ ಬೇಕು ವ್ಯಾಲಮ್ಮು ಎಲ್ಲ ಕಂಟ್ರೋಲ್.
ತುಂಬ ಸ್ಮೂತ್ ಇದೆ ಅಲ್ಲ ಸರ್ ಇದು?
ಹೌದು ಸರ್, ಟಚ್ ಇದು ನಮ್ಮದೇ ಬ್ರ್ಯಾಂಡ್, ಇದು ಬಾಸ್ನಿಕ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು ಎರಡು ವರ್ಷ ಬಂದು ಗ್ಯಾರಂಟಿ ಇರುತ್ತೆ, ರಿಪ್ಲೇಸ್ಮೆಂಟ್ ಗ್ಯಾರಂಟಿ.
ಓಕೆ.
ಒಂದು after total three years service ಕೊಡ್ತೀವಿ ನಾವು. ಇದರ ಎರಡು ವರ್ಷ ಗ್ಯಾರಂಟಿ ಇರುತ್ತೆ, ಒಂದು ವರ್ಷ ವಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಏನಕ್ಕಂದ್ರೆ ಕಸ್ಟಮರ್ ನೋಡಿ ಸೆವೆಂಟೀನ್ ತೌಸಂಡ್ ಏಯ್ಟೀನ್ ತೌಸಂಡ್ ಕೊಟ್ಟು ಪರ್ಚೇಸ್ ಮಾಡ್ತಾರೆ.
ಹೌದು
ಅವ್ರಿಗೆ ಕರೆಕ್ಟಾಗಿ ಗ್ಯಾರಂಟಿ ವಾರಂಟಿ ಸಿಗಿಲ್ಲ ಅಂದ್ರೆ ಯಾರಿದ್ರು ಮನ್ಸು ಬೇಜಾರು ಆಗೇ ಆಗುತ್ತೆ. ನಾವು ಇರಲಿ ನೀವು ಇರಲಿ ಯಾರನ್ನೂ ಇರಲಿ ಬೇಜಾರು ಆಗೇ ಆಗುತ್ತೆ.
ಹೌದು ಹೌದು. ಕರೆಕ್ಟ್.
ಅದಕ್ಕೆ ತ್ರೀ ಇಯರ್ಸ್ ನಾವು ವಾರಂಟಿ ಕೊಡ್ತಾ ಇದೀವಿ. ಏನಕ್ಕೆ ಎರಡು ವರ್ಷ ರಿಪ್ಲೇಸ್ಮೆಂಟ್, ಒಂದು ವರ್ಷ ಬಂದು ಸರ್ವಿಸ್ ಸಿಗುತ್ತೆ ನಿಮ್ಗೆ.
ಸೊ ಎರಡು ವರ್ಷ ಏನೇ ರೀಸನ್ಗಾದ್ರೂ ರಿಪ್ಲೇಸ್ಮೆಂಟ್ ಕೊಟ್ಬಿಡ್ತಾರೆ.
Replacement piece to piece replacement ಆಗುತ್ತೆ, ಒಂದು ವರ್ಷ ಸರ್ವಿಸ್ ಸಿಗುತ್ತೆ. ಟೋಟಲ್ ತ್ರೀ ಇಯರ್ಸ್ ಸಿಗುತ್ತೆ ನಿಮಗೆ.
ಓಕೆ.
ಅದ್ರ ಜೊತೆನಲ್ಲಿ ಒಳ್ಳೆ ಒಂದು ಕಾಂಬೋ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ತ್ರೀ ಸಿಕ್ಸ್ಟಿ ಸಿಸ್ಟಮು, ಒಂದು ಇನ್ಫಿನಿಟಿ ಕೋಎಕ್ಸೆಲ್, ಒಂದು ಕಾಂಪೊನೆಂಟು, ಒಂದು frame, three sixty camera including calibration ಜೊತೆನಲ್ಲಿ ಟ್ವೆಂಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ನಾನು ಮಾಡ್ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ. Okay. ಸೊ ಎಲ್ಲನೂ ಟ್ವೆಂಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಇನ್ಕ್ಲೂಡಿಂಗ್ ಫಿಟ್ಟಿಂಗ್, ಏನು ಒಂದು ರೂಪಾಯಿ ಎಕ್ಸ್ಟ್ರಾ ಇಲ್ಲ.
ಹೌದು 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 ಫ್ರೇಮು ಟೋಟಲ್ ನಾಲ್ಕು ಕ್ಯಾಮ್ರಾ ಬರುತ್ತೆ ತ್ರೀ ಸಿಕ್ಸ್ಟಿ.
ಹ್ಞೂ.
ಇದ್ರದ್ದು ಒಂದು ಗಾಡಿ ಬೇಗ ನಿಮ್ಗೆ ಹಾಕಿ ಫಿಟ್ಟಿಂಗ್ ನಡೀತಾ ಇದೆ ಗೋಡನಲ್ಲಿ. ವಿಪ್ ತೋಡ ತೋರಿಸ್ತೀನಿ ತ್ರೀ ಸಿಕ್ಸ್ಟಿ ವಿಪ್ ಹೆಂಗ್ ಬರುತ್ತೆ ಅಂತ.
ಓಕೆ ಓಕೆ.
ಸಿಸ್ಟಮ್ನಲ್ಲಿ ವಿತ್ ಡಿ ಎಸ್ ಪಿ ಬರುತ್ತೆ. ಇದ್ರದ್ದು ಟಚ್ ಫಿಲ್ಮ್ ನೋಡ್ಬೋದು ಹೆಂಗಿದೆ ಅಂತ,
ಹೌದು, ಅಬ್ಸರ್ವ್ ಮಾಡ್ಬೋದು ವೀಕ್ಷಕರು ಎಷ್ಟು.
ಹೆಂಗಿದೆ ಅಂತ ನೋಡಿ
ಹೌದು, ಮೊಬೈಲ್ಗಿಂತನೂ ಸ್ಪೀಡ್ ಆಗಿದೆ ಅದು.
ಆರಾಮಾಗಿ ನೋಡ್ಬೋದು ಸರ್. ಇದು genuine four sixty four sir, fake ಇಲ್ಲ. ಫೇಕ್ ಬಂದು ಫೇಕ್ ಬರುತ್ತೆ ಮಾಡೋದ್ ಥರ ತುಂಬ ಜನ ಹೆಂಗ್ ಬೇಕು ಒಂದು ಟೂ ಪ್ಲಸ್ ಸಿಕ್ಸ್ಟಿಗೆ ಟೂ ಪ್ಲಸ್ ತರ್ಟಿ ಟೂಗೆ ಫೋರ್ ಪ್ಲಸ್ ಸಿಕ್ಸ್ಟಿ ಫೋರ್ ಮಾಡ್ತಾರೆ.
ಹ್ಞೂ ಸರ್, ಇದರಲ್ಲೂ ಫೇಕ್ ಬರುತ್ತಲ್ಲ ಮಾರ್ಕೆಟಲ್ಲಿ? ಹ್ಞೂ ಹ್ಞೂ
ಇದು ಫೋರ್ ಪ್ಲಸ್ ಸಿಕ್ಸ್ಟಿ ಫೋರ್ ಜಿನಿನು ಸಪೋರ್ಟೆಡ್ ಆಗುತ್ತೆ.
ಹ್ಞೂ.
ಯಾರು ನಾ ಇದು ಫೇಕ್ ಅಂದರೆ ನೀವು ಏನು ಅಮೌಂಟ್ ಕೊಡ್ತಿದ್ರೆ ಅದಕ್ಕಿಂತ ತ್ರೀಯಷ್ಟು ನಾನು ರಿಟರ್ನ್ ಕೊಟ್ಬಿಡ್ತೀನಿ.
ಓಕೆ, ಈ ಇದು ಗ್ಯಾರಂಟಿ.
ಬಿಲ್ನಲ್ಲಿ ಬರ್ದು ಕೊಡ್ತೀನಿ, ಬಿಲ್ನಲ್ಲಿ ಬರ್ದು ಕೊಡ್ತೀನಿ, ಎಲ್ಲಾರು ಹೇಳ್ತಾರೆ.
ಹಾಂ ಹಾಂ ಹಾಂ
ನಾನು ನಮ್ಮದು J fast track ಬಿಲ್ನಲ್ಲಿ ಬರೆದು ಕೊಟ್ಟಿದ್ದೀನಿ, ರೇಟಿಂಗ್ನಲ್ಲಿ ಕೊಡ್ತೀನಿ
ನೋಡಿ ವೀಕ್ಷಕರು, ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತಂದರೆ, ಸೊ ನೀವು ಒಂದ್ಸಲ ಬಂದು ಚೆಕ್ ಮಾಡ್ಬೋದು ಸರ್.
ಸರ್. ಎಲ್ಲ ಇಲ್ಲಿ wholesale ಲು, ಏನೋ ಬೇರೆ ಕಡೆ ಏನು ಥ್ರೆಡಿಂಗ್ ವರ್ಕ್ ಏನಿಲ್ಲ ನಿಮ್ಗೆ.
ಹ್ಞೂ ನೋಡಿ, ಹೌದು.
ನಮ್ಮ ಹತ್ರ ಡೈರೆಕ್ಟ್ ಕಸ್ಟಮರ್ ಬಂದು ಹಿಂಗೆ ತೊಗೊಂಡೋಗ್ಬೋದು ಸರ್.
ಸೊ ಇದೆಲ್ಲ ರೆಡಿ seat covers ಸರ್ ಇದೆಲ್ಲ?
ಇದೆಲ್ಲ ಬಾಡಿ covers ಎಲ್ಲ ವೆಹಿಕಲ್ದು.
ಬಾಡಿ covers, ಓಕೆ.
ಇದು ಡೋರ್ ವೈಸರ್ಸು, ತುಂಬ ಆಕ್ಸೆಸರೀಸ್ ಇದೆ, ಡೋರ್ ಗಾರ್ಡ್ಸು, ಒಳ್ಳೆ ಒಳ್ಳೆ ಬಟ್ಟೆ, ಸ್ಟೇರಿಂಗ್ಸು, ಎಲ್ ಎಲ್ ಇ ಡಿಗಳು.
ಹ್ಞೂ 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 ಸೊ ಇದೆಲ್ಲ ಅಲ್ಲಿ ಕೆಳಗಡೆ ಇಡೋ ಜಾಗ ಇಲ್ದಾನೆ ಇಲ್ಲೆಲ್ಲ ಇಟ್ಟಿದ್ರಲ್ಲ.
ಹೌದು ಸರ್, ಜಾಗ ಇಲ್ಲ, ಜಾಗ ತುಂಬ ಶಾರ್ಟೇಜ್ ಇದೆ. ಅದಕ್ಕಿಂತ ಇನ್ನೂ ಎರಡು ಫ್ಲೋರ್ ಮಾಡ್ತಾ ಇನ್ನೂ ತುಂಬ ಆಕ್ಸೆಸರೀಸ್ ಬರ್ತಾ ಇದೆ ನಿಮಗೆ, ತುಂಬ ಐಟಮ್ ಬರ್ತಾ ಇದೆ.
ಓಕೆ. ಹ್ಞೂ
ಫಿಫ್ಟೀನ್ ಫಿಫ್ಟೀನ್ ಡೇಸ್ನಲ್ಲಿ ರೆಡಿ ಆದ ತಕ್ಷಣ ಟೋಟಲ್ ಆಕ್ಸೆಸರೀಸ್ ತುಂಬ ಬರ್ತಾ ಇದೆ ಇನ್ನು.
ಹ್ಞೂ ಇನ್ನ ಮೇಲೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಹೌದು ಹೌದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಓಕೆ
ಫಿಫ್ಟೀನ್ ಡೇಸ್ ಬಿಟ್ಟು ಇನ್ನೊಂದು ವಿಡಿಯೋ ರಿಲೀಸ್ ಮಾಡೇ ಮಾಡ್ತೀವಿ ಸರ್.
ಓಕೆ
ಒಳ್ಳೆ ಡ್ಯಾಂಪಿಂಗ್, ಒಳ್ಳೆ ಬ್ರ್ಯಾಂಡ್ ಆಗಿರೋ ಡ್ಯಾಂಪಿಂಗ್ ಪೈನಿಯರ್ದು one point eight eight thousand five ಹಂಡ್ರೆಡ್ಗೆ including fitting ಮಾಡಿಕೊಡು.
ಓಕೆ ಹಾಂ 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 ಹಾಂ
ಟೂ ಲೇಯರ್ಸು, ಒಳಗಡೆ ಒಂದು ಲೇಯರ್, ಔಟ್ಸೈಡ್ ಒಂದು ಲೇಯರ್
ಓಕೆ ಸರ್, ಇದ್ರದ್ದು ಏನು ಯೂಸ್ ಏನು ಸರ್ ಇದ್ರದ್ದು? ತುಂಬ ಜನ ಗೊತ್ತಿರಲ್ಲ.
ಸರ್. ಇದು ತುಂಬಾ ಯೂಸ್ಫುಲ್ ಐಟಮ್ ಸರ್. ಇದು ಏನಾಗುತ್ತೆ, ನೀವು ರನ್ನಿಂಗ್ ಅಲ್ಲಿ ಹೋಗ್ತಿರಲ್ಲ, ರೋಡ್ ಸರಿಗಿಲ್ಲ ಅಂದ್ರೆ ಹೆಮ್ಮಿಂಗ್ ಸೌಂಡ್ ಬರಲ್ಲ, ಡೋರ್ ಸ್ಟಂಟೇ ಬೇರೆ ಆಗ್ಬಿಡುತ್ತೆ, ಡೋರ್ ಸ್ಟಂಟೇ ಬೇರೆ ಆಗ್ಬಿಡುತ್ತೆ.
ಹಾಂ ಹ್ಞೂ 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 ಓಕೆ ಓಕೆ
ಡ್ಯಾಂಪಿಂಗ್ ಹಾಕಿದ್ರೆ ಗಾಡಿ ಫೀಲಿಂಗೇ ಬೇರೆ ಆಗ್ಬಿಡುತ್ತೆ.
ಓಕೆ
ತುಂಬಾ ಜನಕ್ಕೆ ಡ್ಯಾಂಪಿಂಗ್ ಅಂದ್ರೆ ಇನ್ನೂ ಗೊತ್ತಿಲ್ಲಲ್ಲ, ಕೇಳಿದ್ ನೀವು ಕರೆಕ್ಟ್. ಅದು ಹಾಕ್ಲಿ ಆಮೇಲೆ ತೋರಿಸ್.
ಆಮೇಲೆ ಮ್ಯೂಸಿಕ್ ಕ್ವಾಲಿಟಿ ಏನಾದ್ರು ಚೆನ್ನಾಗಿ ಬರುತ್ತಲ್ಲ?
ತುಂಬಾ ಒಳ್ಳೆ quality music, ninety nine percent ಇದು ಮ್ಯೂಸಿಕ್ಗೋಸ್ಕರನೇ ಹಾಕೋದು
ಓಕೆ ಸರ್, ಮತ್ತೆ ನಿಮ್ಮದು ರಿವ್ಯೂಸ್ ಬಗ್ಗೆ ಎಲ್ಲ ಹೇಳಿ ಸರ್, ಯಾವ ಥರ ಇದೆ, ಕಸ್ಟಮರ್ಸ್ ರೆಸ್ಪಾನ್ಸ್ ಹೇಗಿದೆ?
ಸರ್. ಕಸ್ಟಮರ್ ಬರೋದ್ ಮುಂಚೆ ಗೂಗಲ್ ರಿವ್ಯೂಸ್ ನಮ್ ಚೆಕ್ ಮಾಡ್ಲಿ ಬನ್ಲಿ.
ಹ್ಞೂ
ಗೂಗಲ್ ರಿವ್ಯೂಸ್ ಕಸ್ಟಮರ್ ಹತ್ರ ಕೇಳಿ ಹಾಕೊಳ್ತಾರೆ.
ಹ್ಞೂ
ತುಂಬಾ ಜನ ಸ್ಕ್ಯಾನರ್ ಇಟ್ಕೊಳ್ತಾರೆ ಅಂಗಡಿನಲ್ಲಿ, ಅದೆಲ್ಲ ನಮ್ದು ಏನಿಲ್ಲ.
ಹ್ಞೂ
ಕಸ್ಟಮರ್ ಖುಷಿ ಆಗಿದ್ರೆ ನಮ್ಗೆ ರಿವ್ಯೂಸ್ ಕೊಡ್ಲಿ, ಕಸ್ಟಮರ್ ಖುಷಿ ಆಗಿಲ್ಲ ಅಂದ್ರೆ ನಮ್ಗೆ ರಿವ್ಯೂಸ್ ಬೇಡ.
ಹ್ಞೂ
ತುಂಬಾ ಜನ ಕಸ್ಟಮರ್ ಬಂದು ಔಟ್ ಸೈಡ್ ಇಂದ ಕೆಲಸ ಮಾಡ್ಕೊಂಡು ರಿವ್ಯೂಸ್ ಕೊಟ್ಟಿದ್ದಾರೆ, ಅದು ನಮ್ಗೆ ಸಾಕು.
ಹ್ಞೂ
ಇನ್ನೊಂದು, ನಾವು ಒಂದು ಇದ್ರ ಮುಂಚೆ ಒಂದು ನೂರೈವತ್ತು ಕಿಲೋಮೀಟರ್ ನಮ್ದು ಸರ್ವಿಸ್ ಕೂಡ ಇತ್ತು, ಅದು ಕೊಡ್ತಾ ಇದೀವಿ.
ಓಕೆ
ಅದೂ ಕಸ್ಟಮರ್ ಏನೋ ನಾ ಕೆಲಸ ಮಾಡ್ಕೊಂಡು ಹೋಗಿ ನಮ್ ಸರ್ವಿಸ್ ಏನೋ ನೋಡಿ, ಕೆಲಸ ಆದ್ಮೇಲೆ ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ಅರ್ಜೆಂಟ್ ನಲ್ಲಿ ಇರ್ತಾರೆ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಡಿ.
ಹೌದು.
ಆ ಟೈಮ್ನಲ್ಲಿ ನಮ್ಮ ಸ್ಟಾಫ್ ಕಡೆಯಿಂದ ಏನೋ ತಪ್ಪಾದ್ರೆ throughout Karnataka one fifty kilometre ನಾವು ಸರ್ವಿಸ್ ಕೊಡ್ತೀವಿ.
ಹ್ಞೂ
Any vehicle any complaint ನಾವು ಸರ್ವಿಸ್ ಕೊಡ್ತೀವಿ ಕಸ್ಟಮರ್ಗೆ.
okay okay ಇಲ್ಲಿಂದ ಒನ್ ಒನ್ ಫಿಫ್ಟಿ ಕಿಲೋಮೀಟರ್ ಒಳಗಡೆ.
ಒನ್ ಫಿಫ್ಟಿ ನೋ ಚಾರ್ಜ್ ಏನು ತಗೊಳ್ಳಲ್ಲ, ನಮ್ಮ ಕಡೆಯಿಂದ ನಾವು ಸರ್ವಿಸ್ ಕೊಡ್ತೀವಿ
ಓಕೆ ಸರ್, ಮತ್ತೆ ತುಂಬಾ ಜನ ಇಲ್ಲಿ ಕಾಲ್ ಮಾಡಿದ್ರೆ ಶಾಪ್ ಹತ್ರ ಬನ್ನಿ ಮಾತಾಡೋಣ ಅಂತ ಹೇಳ್ತಾರೆ.
ಸರ್. ನೈಂಟಿ ನೈನ್ ಪರ್ಸೆಂಟ್ ಅದ್ರ ಬಗ್ಗೆ ಏನು ಮಾಡ್ತಾರೆ ಕಸ್ಟಮರು, ಹತ್ತು ಜಾಗ ಕೊಟೇಶನ್ ತಗೊಂಡು ಕೆಲವ್ರು ಏನಿರುತ್ತೆ ಅವ್ರ ಮೈಂಡ್ನಲ್ಲಿ ಬಿಸ್ನೆಸ್ ಮಾಡೋ ಥರ ಮೂಮೆಂಟ್ ಇರಲ್ಲ.
ಹಾಂ ಹೌದು.
ನಮ್ದು ಹಂಗಿರಲ್ಲ. ನೀವು ಹತ್ತು ಸಲ ನಮ್ಮ ನಮ್ಮ ಎಂಪ್ಲಾಯ್ಸ್ ಟೋಟಲ್ ಈ ಬಿಲ್ಡಿಂಗ್ ನಲ್ಲಿ ಟ್ವೆಂಟಿ ಏಟ್ ಮೆಂಬರ್ಸ್ ಇದ್ದಾರೆ.
ಹ್ಞೂ
ಸೀಟ್ ಕವರ್ ಇಲ್ಲಿ, wholesale ಇಲ್ಲಿ, retail ನಲ್ಲಿ ಇಲ್ಲಿ ಯಾರನ್ನ ಫೋನ್ ಮಾಡಲಿ ರೆಸ್ಪಾನ್ಸ್ ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ
ಕೊಟೇಶನ್ ಅಲ್ಲೇ ಕಳಿಸ್ತೀನಿ, ಬರೋದು ಬಿಡೋದು ಅವ್ರ ಜವಾಬ್ದಾರಿ. ಅದ್ನಲ್ಲಿ ಏನಿದೆ, ನಮ್ಮ ನಮ್ಮ ಮನೆ ಬರೋನಲ್ಲಿ ಬರ್ದಿದ್ರೆ ನಮ್ಗೆ ಸಿಕ್ಕೇ ಸಿಗುತ್ತೆ, ಬಂದಿಲ್ಲ ಅಂದ್ರೆ ಅದ್ನಲ್ಲಿ ಏನು ಮಾಡಲ್ಲ
ಹೌದು ಹೌದು. ಯಾಕಂದ್ರೆ ಸರ್ ಕೆಲವರು ತುಂಬಾ ಒಂದು hundred kilometre two hundred kilometre ಇಂದ ಬರ್ತಾರೆ, ಅವರು ಡೈರೆಕ್ಟ್ ಆಗಿ ಇಲ್ಲಿ ಬಂದು ಚೆಕ್ ಮಾಡೋಕ್ಕಾಗಲ್ಲ.
ಸರ್. ಕಸ್ಟಮರ್ ಕೊಟೇಶನ್ ಏನಕ್ಕೆ ಕೇಳೋದು ಹೇಳಿ?
ಅದೇ
ಇವಾಗ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಇಂದ ಬರ್ತಾರೆ, ಅವ್ರ ಹತ್ರ ಬಜೆಟ್ ಇರುತ್ತಾ ಇಲ್ಲ, ಇವಾಗ ನಾವು ಕೊಟೇಶನ್ ತೊಗೊಂಡ್ಬಿಟ್ರೆ ಅವ್ರು ಅಷ್ಟದ್ನಲ್ಲಿ ಕೆಲಸ ಬಜೆಟ್ ತೊಗೊಂಡ್ ಬರ್ತಾರೆ, ಅಷ್ಟದ್ನಲ್ಲೇ ಕೆಲಸ ಮಾಡ್ಬೋದು.
ಹೌದು ಹೌದು ಹೌದು
ಇವಾಗ ಇಲ್ಲಿ ಬಂದ್ಮೇಲೆ ಒಂದ್ ಲಕ್ಷ ಕೆಲಸ ಮಾಡ್ತಾರೆ, ಒಂದೂವರೆ ಲಕ್ಷ ಬಿಲ್ ಆಗಿರುತ್ತೆ, ಇನ್ನೂ ಐಟಮ್ ಹಾಕ್ಸಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗತ್ತಲ್ಲ ಬಂದು.
ಹ್ಮ್ ಹ್ಮ್
ಆಮೇಲೆ ಅದಕ್ಕೋಸ್ಕರ ಅವ್ರು ಏನ್ ಬೇಕು ಕೊಟೇಶನ್ ಅದನ್ನೇ ಕಳ್ಸೋದು, ಇಷ್ಟು ಅಮೌಂಟ್ ಎಷ್ಟು ಹಾಕ್ಬೇಕು ಅಂತ.
ಹೌದು ಹ್ಮ್ ಓಕೆ
ತೊಗೊಂಡ್ ಬರ್ಲಿ, ಯಾರನ್ನ ಇರ್ಲಿ ತೊಗೊಂಡ್ ಬರ್ಲಿ, ಒಳ್ಳೆ ಒಳ್ಳೆ ರೇಟ್ ಕೊಡ್ತೀನಿ. ನಮ್ ಸಬ್ ನಿಮ್ ಸಬ್ಸ್ಕ್ರೈಬರ್ ಬಂದ್ರೆ ಇನ್ನೂ ಒಳ್ಳೆ ರೇಟ್ ಮಾಡ್ಕೊಡ್ತೀನಿ, ಬರ್ಲಿ.
ಓಕೆ ಸೊ ವೀಕ್ಷಕರ, ನಾನಂತೂ ಇದನ್ನ ತುಂಬಾನೇ ರೆಕಮೆಂಡ್ ಮಾಡ್ತೀನಿ. ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ಬೋದು. ಸೊ ಏನೇ ಡೌಟ್ ಇದ್ರು ಫೋನ್ ನಂಬರ್ ಹಾಕಿರ್ತೀನಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಕೇಳಿ ಒಂದು ಕೊಟೇಶನ್ ತಗೊಳ್ಳಿ ಇಲ್ಲಿ ಬರೋಕ್ಕಿಂತ ಮುಂಚೆ. ನಾನು ಯಾಕಂದ್ರೆ ಇಲ್ಲಿ ಬಂದು ಹೌದು
ಫಸ್ಟ್ ನಮ್ ರೇಟ್ ಕೊಟೇಶನ್ ತಗೊಳ್ಳಿ, ಆಮೇಲೆ ನಮ್ ರೇಟ್ ಕೊಟೇಶನ್ ಓಕೆ ಆದ್ಮೇಲೆ ಬಂದು ಹಾಕ್ಸ್ಕೊಳೋದು.
ಹೌದು ಯಾಕಂದ್ರೆ ಇಲ್ಲಿ ಬಂದು ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ.
ಹೌದು, ಅದನ್ನೇ.
ಸೊ ಕೊಟೇಶನ್ ತಗೊಂಡ್ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you so much sir.